ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ಕಂಟೆಂಟ್ನಲ್ಲಿ ನಾನು ನಿಮ್ಮ ಜೊತೆಗೆ ಏನು ಚರ್ಚೆ ಮಾಡ್ತಾ ಇದ್ದೀನಿ ಅಂತಂದರೆ, ಅಂಕಗಣಿತ ಒಂದು ಸರಾಸರಿಯಲ್ಲಿ ಬರುವಂಥ ಯಾವುದು ಈ ಮೆಜರ್ಸ್ ಆಫ್ ಸೆಂಟ್ರಲ್ ಟೆಂಡೆನ್ಸಿ, ಕೇಂದ್ರೀಯ ಪ್ರವೃತ್ತಿ ಮಾಪನಗಳಲ್ಲಿ ಬರುವಂಥ ಒಂದು ಪ್ರಶ್ನೆಯನ್ನ ಇವತ್ತು ತಗೊಂಡಿದ್ದೀನಿ. ಇಲ್ಲಿ ಏನಾಗಿದೆ ಅಂದರೆ, ಇದು ಕಂಟಿನ್ಯೂಸ್ ಸೀರೀಸ್ನಲ್ಲಿ ಕೊಟ್ಟಿರುವಂಥದ್ದು, ನಿರಂತರ ಸತತ ಅಂತೇಳಿ ಏನು ಕರಿತಾ ಇದ್ದೀವಿ, ನಿರಂತರ ಅಂತ ಏನು ಹೇಳ್ತಾ ಇದ್ದೀವಿ, ಆ ಒಂದು ಶ್ರೇಣಿಯಲ್ಲಿ ಕೊಟ್ಟಿರುವಂತಹ ಒಂದು ಪ್ರಶ್ನೆ ಸ್ನೇಹಿತರೆ. ಅಂದ್ರೆ ಪ್ರಶ್ನೆ ಏನಾಗಿರ್ಬೋದು ಅಂತಂದ್ರೆ, ಇಲ್ಲಿ ಏನು ಕೇಳ್ಬೋದು ಅಂದ್ರೆ, ಈ ಕೆಳಗಿನ ಅಥವಾ ಈ ಕೆಳಕಂಡ ದತ್ತಾಂಶಗಳನ್ನು ಉಪಯೋಗಿಸಿಕೊಂಡು ನೇರ ವಿಧಾನ ಮತ್ತು ಊಹಾತ್ಮಕ ಅಥವಾ ಕಲ್ಪಿತ ವಿಧಾನ ಮತ್ತು ಹಂತ ವಿಚಲನ ಅಂತ ಕೇಳ್ತಾನೆ. ಮೂರು ಪ್ರಶ್ನೆಗಳನ್ನ ಎಟ್ ಎ ಟೈಮ್ ಕೇಳಬಹುದು ಸ್ನೇಹಿತರೆ. ಅಂದ್ರೆ ಡೇಟಾಸ್ಗಳನ್ನ ಏನ್ ಮಾಡಿರ್ತಾನ, ಯಾವುದು ಒರಿಜಿನಲ್ ಕೊಟ್ಟಿರ್ತಾನೆ ಸ್ನೇಹಿತರೆ. ಇಲ್ಲಿ ಪ್ರಶ್ನೆ ನಾನು ತಗೊಂಡಿಲ್ಲ, ಡೈರೆಕ್ಟ್ ಆಗಿ ಹೇಳಿದ್ರೆ ಆಯ್ತು ಅಂತ, ಯಾಕಂದ್ರೆ ವಿಡಿಯೋ ತುಂಬಾ ಲೆಂದಿ ಆಗುತ್ತಲ್ಲ, ಅದಕ್ಕೋಸ್ಕರ. ಆ ಪ್ರಶ್ನೆ ಏನಂದ್ರೆ ಸರಳವಾಗಿರುತ್ತೆ. ಈ ಕೆಳಕಂಡ ಅಂತ ದತ್ತಾಂಶಗಳಿರುತ್ತೆ, ಆ ದತ್ತಾಂಶಗಳಲ್ಲಿ ಬಳಸ್ಕೊಂಡು ನಾವೇನ್ ಮಾಡ್ಬೇಕು ಅಂತಂದ್ರೆ, ಅಲ್ಲಿ ಏನಂತಂದ್ರೆ ಮೂರು ರೀತಿಯಾದಂತಹ ಪ್ರಶ್ನೆಗಳನ್ನ ಕೊಟ್ಟಿರ್ತಾನೆ. ಒಂದು ನೇರ ವಿಧಾನ ಅಂತ ಕೊಟ್ಟಿದ್ದಾನೆ, ಮತ್ತೆ ಇನ್ನೊಂದು ಅಜುಮೀನ್ ಅಂತ ಕರಿತಾ ಇದೀವಿ ಅದನ್ನೇ, ಯಾವುದು ಕಲ್ಪಿತ ಅಥವಾ ಊಹಾತ್ಮಕ ಸರಾಸರಿ ವಿಧಾನ ಅಂತ. ಅದಾದ ನಂತರ ನೆಕ್ಸ್ಟ್ ಹಂತ ವಿಚಲನ ಅಂತೇಳಿ ನಾವು ಅದನ್ನ ಕರಿತೀವಿ ಸ್ನೇಹಿತರೆ. ಈ ಮೂರು ವಿಧಾನಗಳನ್ನ ನಾವು ಕಂಡುಹಿಡಿಬೇಕು. ಆ ಕಂಡುಹಿಡಿಬೇಕಾದ್ರೆ ಇಲ್ಲಿ ನಮ್ಗೆ ಇಷ್ಟು ಲೈನ್ಗಳನ್ನ ಬೇಕಾಗತ್ತೆ. ನಾನು ಡೈರೆಕ್ಟ್ ಆಗಿ ಹಾಕೊಂಡಿದ್ದೀನಿ ಸ್ನೇಹಿತರೆ. ಒಂದು ಕಡೆ ಇವು ಎಕ್ಸ್ ವ್ಯಾಲ್ಯೂಸ್ ಆಲ್ರೆಡಿ ಕ್ವಶನ್ ಅಲ್ಲೇ ಕೊಟ್ಟಿರ್ತಾನೆ. 0ರಿಂದ 10 ಇವೆಲ್ಲ ಇದಾವ ಸೀರೀಸ್ಗಳು. ಆದ ನಂತರ ವಿದ್ಯಾರ್ಥಿಗಳ ಸಂಖ್ಯೆ ಅಂದ್ರೆ ಇದು ಎಫ್ ಕಾಲಮ್ ಅಂತ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಎಫ್. ಇವಾಗ ನಮಗೇನಂತಂದ್ರೆ ಈಗ ಎಕ್ಸ್ ವ್ಯಾಲ್ಯೂಸು ಕಂಟಿನ್ಯೂಸ್ ಇರಲಿಲ್ಲ ಅಂತಂದ್ರೆ ನಾವು ಡೈರೆಕ್ಟ್ ಅಲ್ಲಿ ಮಾಡ್ಬೋದಿತ್ತು ಸ್ನೇಹಿತರೆ. ಈಗ ಇಲ್ಲಿ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಾವೇನ್ ಮಾಡ್ಬೇಕು ಅಂತಂದ್ರೆ ಇಲ್ಲಿ ಮಿಡ್ ಪಾಯಿಂಟ್ ಅನ್ನ ಕಂಡುಹಿಡಬೇಕು ಸ್ನೇಹಿತರೆ. ಯಾವುದು ಮಿಡ್ ವ್ಯಾಲ್ಯೂ. ಆಲ್ರೆಡಿ ನಾನು ಇಲ್ಲೇ ನಿಮ್ಗೆ ಒಂದೆರಡು ಪ್ರಾಬ್ಲಮ್ ಅನ್ನ ಮಾಡಿರ್ತೀನಿ, ಹೌದಾ? ಮತ್ತೆ ಅದನ್ನ ರಫ್ ಮಾಡ್ಕೋತೀನಿ. MP is equal to L2 plus L1 ಅಂತ ಕರಿತಾ ಇದೀವಿ, ನೆನ್ಪಿಟ್ಕೊಳ್ಳಿ. ಡಿವೈಡ್ ಬೈ 2 ಅಂತ ಮಾಡ್ಕೋಬೇಕು. L2 ಎಷ್ಟಿದೆ? 10 ಇದೆ, ಹೌದಾ? 10 ಪ್ಲಸ್ 0, 0 ಯಾಕಾಗತ್ತೆ? ಇಲ್ಲಿದೆ ನೋಡಿ ಸ್ನೇಹಿತರೆ, ಹೌದಾ? ಇದು ಅದಕ್ಕೆ ಏನಾಗುತ್ತೆ? 10. ನೆನ್ಪಿಟ್ಕೊಳ್ಳಿ, ಭಾಗಿಲೆ 2. ಭಾಗಿಲೆ 2 ಅಂತ, 2 ಒಂದ್ಲ 2 ಐದ್ಲ, ಕರೆಕ್ಟಾ? ಹಾಗಾದ್ರೆ ಇಲ್ಲಿ ಎಮ್ಮ ಯಾವುದು ಬಂತು ಅಂದ್ರೆ 5 ಅಂತ. 5 ಹೆಂಗ್ ಬರ್ತಾ ಇದೆ ನೋಡ್ರಿ. 2 ಒಂದ್ಲೆ 2 2 ಐದ್ಲೆ ಅಂತ. ಇವಾಗ 20 ಪ್ಲಸ್ 10 ಮಾಡಿ 30 ಆಗುತ್ತೆ, ಹೌದಾ? 30 ಭಾಗಿಲೆ 2, ಸಾರಿ 2. ಆಮೇಲೆ 2 ಒಂದ್ಲ 2 ಒಂದ್ಲ 2 ಐದ್ಲ ಅಂದ್ರೆ ಏನು 15. ಇವಾಗ ನಿಮ್ಗೆ ನೆನಪಿರ್ಲಿ ಸ್ನೇಹಿತರೆ, ಎಲ್ಲಾ ಕಡೆ ಡಿಫ್ರೆನ್ಸ್ ಬರ್ಕೊಂಡು ಹೋಗುತ್ತೆ. ಮುಂದೆ 25 ಆಗುತ್ತೆ, 35 ಆಗುತ್ತೆ, ನೋಡೋಣ. 25 ಆಗುತ್ತೆ ಇಲ್ಲ ನೋಡ್ರಿ. 20 ಪ್ಲಸ್ 30 ಏನಾಗುತ್ತೆ? 50 ಆಗುತ್ತೆ ನೋಡಿ. 50 ಭಾಗಿಲೆ 2. ಅವಾಗ 25 ಆಗುತ್ತೇನೋ, ನಾ ಹೇಳ್ದಲ್ಲ. ಇವಾಗ ನೀವು ಡೈರೆಕ್ಟ್ ಆಗಿ ಹಾಕೋಬಹುದು 25, 35, ಹೌದಾ? 45. ಎಷ್ಟಿದಾವ ಸಂಖ್ಯೆಗಳ ನೋಡ್ಕೊಳ್ಳಿ. 3 6 7 ಇದಾವೆ ನೋಡ್ಕೊಳ್ಳಿ. 3 6 7 ಇದಾವೆ. ಇಲ್ಲಿ 3 ಬಂದಿದೆ, ಇನ್ನ 5 ಆಗಿದಾವ. ಇನ್ನೊಂದು 55 ನೆನ್ಪಿಟ್ಕೊಳ್ಳಿ, 65.
ಹೌದಾ? ನೋಡ್ಕೊಳ್ಳಿ ಸ್ನೇಹಿತರೆ, 3 3 6 7 ಕರೆಕ್ಟಾ? ಸೊ 3 3 6 ಆಗುತ್ತೆ, 6 7 ಕರೆಕ್ಟ್ ಆಗಿದೆ ಸ್ನೇಹಿತರೆ. ಹೌದಾ? ಇವಾಗ ನಾವು ಇಲ್ಲಿ ಏನು ಮಾಡಬೇಕು ಅಂದರೆ, ಸೊ ಇವಾಗ direct ಏನಂದರೆ ಇದ್ರೊಳಗೆ ನಾವು ಏನು ಮಾಡ್ಬೋದು, ಅಜುಮೀನನ್ನು ತಗೋಬೋದು ಸ್ನೇಹಿತರೆ. ಅಜುಮೀನ್ ತಗೊಂಡು ಮಾತ್ರ ನಾವು ಮುಂದಿಂದು ಹೋಗಕ್ಕೆ ಬರುತ್ತೆ, ಇಲ್ಲಾಂದ್ರೆ ಬರುವುದಿಲ್ಲ ಸ್ನೇಹಿತರೆ. ಇವಾಗ ನಾನು ಇಲ್ಲಿ ಏನು ಅನ್ಕೊಂಡಿದ್ದೀನಿ ಅಂದ್ರೆ ಎ ಅನ್ನ ಅಜುಮೀನ್ ಅಂತಂದ್ರೆ ಇಲ್ಲಿ ಸೊ 35 ಅಂತ ಅನ್ಕೊಳ್ತೀನಿ ಸ್ನೇಹಿತರೆ. 35 ಅಂತ ಇಟ್ಕೊಳ್ತೀನಿ. ಇವಾಗ ಸೊ 35 ಇಟ್ಟುಕೊಂಡು ನಾವು ಮುಂದೆ ಡಿ ಡ್ಯಾಶ್ ಅನ್ನು ಕಂಡುಹಿಡಿಬೇಕಾದ್ರೆ ಬೇಕಾಗತ್ತೆ. ಸೊ ಇವಾಗ ಏನಬೇಕು ಅಂದ್ರೆ ಅದಕ್ಕಿಂತ ಪೂರ್ವದಲ್ಲಿ ಏನಿದೆ, ಎಫ್ ಎಂ ಕಾಲಮ್ ಇದೆ ಸ್ನೇಹಿತರೆ, ಎಫ್ ಎಂ, ಹೌದಾ? ಎಫ್ ಎಂ ಕಾಲಮ್ ಇದೆ. ಸೊ ಇದನ್ನ ಫಸ್ಟ್ ಕಂಡುಹಿಡಿಯೋಣ, ಆನಂತರ ನೆಕ್ಸ್ಟ್ ಡಿ ಡ್ಯಾಶ್ ನಿಮ್ಗೆ ಡಿ ಹೇಳ್ತೀನಿ, ಡಿವಿಯೇಷನ್ ಕಾಲಮ್ ಹೇಳ್ತೀನಿ ಸ್ನೇಹಿತರೆ. ಹೌದಾ? ಸೊ ಅವಾಗ ನಿಮ್ಗೆ ಕರೆಕ್ಟಾಗಿ ಒಂದು ಕ್ಲಿಯರಿಟಿ ಸಿಗುತ್ತೆ. ಸೊ ನೋಡಿ ಸ್ನೇಹಿತರೆ ಏನಾಗುತ್ತೆ ಅಂತ. ಸೊ ಈಗ ಇಲ್ಲಿ ಏನಾಗುತ್ತೆ ಅಂತ ನೋಡಿ. ಸೊ ಮೊದಲನೇದಾಗಿ ಎಫ್ ಇಂಟು ಎಮ್ ಅಂತಂದ್ರೆ ಸೊ ಇಲ್ಲಿ ನಾ ಕ್ಯಾಲ್ಸಿ ಯೂಸ್ ಮಾಡ್ಕೋತೀನಿ ಸ್ನೇಹಿತರೆ direct ಆಗಿ. ಸೊ 5 ಇಂಟು 5 ಅನ್ನ ಮಾಡಿದ್ರೆ 25 ಆಗುತ್ತೆ. ಸ್ವಲ್ಪ ಲಾಸ್ಟಿಗೆ ಬರ್ಕೊಳ್ತೀನಿ, ಕೂಡ್ಸಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಸೊ 25 ಈ ಕಡೆ ಬರ್ಕೊಂಡಿರ್ತೀನಿ ನೋಡಿ. ಇವಾಗ 15 ನೋಡಿ ಸ್ನೇಹಿತರೆ, 15 ಇಂಟು 12 ಇದೆ ಸ್ನೇಹಿತರೆ, 12 ಇದೆ, is equal to 180 ಆಗ್ತಾ ಇದೆ. ನೀವು ಕ್ಯಾಲ್ಸಿ ಮಾಡ್ಕೊಳ್ಳಿ. ಹೌದಾ? ನೆಕ್ಸ್ಟ್ ನೋಡಿ, ಇದು ಕ್ಯಾನ್ಸಲ್ ಮಾಡ್ಕೊಳ್ತೀನಿ. ಈಗ ನೆಕ್ಸ್ಟ್ ನೋಡಿ, ಸೊ ಯಾವುದು ಅಂದರೆ 15 ಇಂಟು 25 ಇದೆ ಸ್ನೇಹಿತರೆ. 15 ಇಂಟು 25 is equal to 375 ಬರ್ತಾ ಇದೆ ಸ್ನೇಹಿತರೆ, 375. ನೆಕ್ಸ್ಟ್ 35 ಇಂಟು 25 ಅಂತಿದೆ ಸ್ನೇಹಿತರೆ. ಹೌದಾ? ಸೊ 35 ಇಂಟು ಎಷ್ಟಾಗಿದೆ, ಸೊ 25 ಅಂತಿದೆ, is equal to 875 ಬರ್ತಾ ಇದೆ ಸ್ನೇಹಿತರೆ, 875 ಬರ್ತಾ ಇದೆ. ಹೌದಾ? ಇರಲಿ. ಸೊ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ 45 ಇಂಟು 45 ಇಂಟು 8, ಹೌದಾ? ಸೊ is equal to 360 ಅಂತ, 360 ನೆನಪಿರ್ಲಿ ಸ್ನೇಹಿತರೆ. ಹೌದಾ? ಎಸ್. ಸೊ ನೆಕ್ಸ್ಟ್ ಈಗ ಉಳಿತೇನು 55 ಸ್ನೇಹಿತರೆ, ಇಂಟು 3. ಹೌದಾ? 55ಕ್ಕೆ 3ಲಿಂತ ಗುಂಡ್ಲೆ ಮಾಡ್ಕೋಬೇಕು. ಹೌದಾ? ಸೊ is equal to 165, 165 ನೆನಪಿರ್ಲಿ ಸ್ನೇಹಿತರೆ. ಸೊ ಇವೆಲ್ಲ ಮತ್ತೆ ಎಕ್ಸ್ ಕಾಲಮನ್ನು ನಾವು ಹೆಂಗೆ ಪ್ಲಸ್ ಮಾಡ್ಕೊಂಡಿರ್ತೀವಲ್ಲ, ಎಫ್ ಕಾಲಮ್ ಏನು ಇವೆಲ್ಲ ಟೋಟಲ್ ಮಾಡ್ಕೊಂಡಿದ್ದೀನಿ, ಎಫ್ 70 ಆಗಿದೆ ಸ್ನೇಹಿತರೆ. ಅದೇ ಥರ ಇದನ್ನು ಕೂಡ ನಾವು ಪ್ಲಸ್ ಮಾಡ್ಕೋಬೇಕು. ಈಗ ಉಳಿತೇನು 65 ಸ್ನೇಹಿತರೆ, 65 ಇಂಟು 2 ಸ್ನೇಹಿತರೆ, ಹಾಗಾದರೆ 130 ಆಯಿತು ಸ್ನೇಹಿತರೆ. ಇವಾಗ ನಾವು ಇದನ್ನು ಸೊ ಪ್ಲಸ್ ಮಾಡ್ಕೋಬೇಕಲ್ಲ, ಅದಕ್ಕೆ ಸಮಿಷನ್ ಎಫ್ ಎಂ ಅಂತ ತಗೊಂಡಿದ್ದೀನಿ ಸ್ನೇಹಿತರೆ. ಹೌದಾ? ಎಲ್ಲನೂ ಕೂಡ ಕೂಡಿಸ್ಕೋಬೇಕು. ಇವಾಗ ನಾನು ಕೆಳಗಿಂದ ಮೇಲೆ ಹೋಗ್ಬಿಡ್ತೀನಿ ಸ್ನೇಹಿತರೆ. ಆಲ್ರೆಡಿ 130 ಇಲ್ಲಿದೆ, ಪ್ಲಸ್ ಮಾಡ್ತಾ ಇದ್ದೀನಿ. 165 ಇದೆ, ಹೌದಾ? ಪ್ಲಸ್ ಮಾಡ್ತಾ ಇದ್ದೀನಿ. 360 ಇದೆ, ಪ್ಲಸ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ 875 ಇದೆ, ಹೌದಾ? ಪ್ಲಸ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ 375 ಇದೆ ಸ್ನೇಹಿತರೆ, ಪ್ಲಸ್ ಮಾಡಿದ್ದೀನಿ. ಸೊ 180 ಇದೆ, ಪ್ಲಸ್ಸು ಲಾಸ್ಟ್ ಒನ್ ಉಳಿತು 25.
Is equal to 2100 ಎಷ್ಟು ಬರ್ತಾ ಇದೆ? 10 ಬರ್ತಾ ಇದೆ ಸ್ನೇಹಿತರೆ. 2110 ಬರ್ತಾ ಇದೆ ಸ್ನೇಹಿತರೆ. ಸೊ ಇದು ನಿಮ್ಗೆ ನೆನಪಿರ್ಲಿ ಸ್ನೇಹಿತರೆ, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ನಮಗೆ, ಹೌದಾ? ಇದನ್ನೇ ನಾವೇನ್ ಮಾಡ್ತಾ ಇದೀವಿ direct ಒಳಗ, ಹೌದಾ? ಸೊ ಅವಾಗ ಏನ್ ಮಾಡ್ತಾ ಇದೀವಿ, ಮುಂದಿನ ಬೇಕಾದ್ರೆ ನಾ ಅದನ್ನ ಹಾಕಿರ್ತೀನಿ, ಅಲ್ಲಿ direct ಮಾಡಿ ತೋರಿಸ್ತೀನಿ. ಇವಾಗ ನಮಗೆ ಬೇಕು ಡಿ ಕಾಲಮ್ ಸ್ನೇಹಿತರೆ, ಹೌದಾ? ಸೊ ಡಿ ಕಾಲಮ್ಗೂ ಕೂಡ ಹೆಲ್ಪ್ ಆಗುತ್ತೆ, ನೆನಪಿರ್ಲಿ. ಡಿ ಅಂದ್ರೆ ಇಲ್ಲಿ ಯಾವುದು? ಡಿವಿಷನ್ ಕಾಲಮ್ಸ್, ಹೌದಾ? ಸೊ ಈ ಡಿವಿಷನ್ ಅನ್ನ ಕಂಡುಹಿಡಿಬೇಕು, ಎಕ್ಸ್ ಮೈನಸ್ ಎ ಅಂತ ಮಾಡ್ಕೋಬೇಕು. ಎಕ್ಸ್ ಅಂದ್ರೆ ಇವಾಗ ಇದು, ಮತ್ತಿದು ಅನ್ಕೋಬಾರ್ದು ಸ್ನೇಹಿತರೆ, ಹೌದಾ? ತಪ್ಪಾಗತ್ತೆ. ಸೊ ಇದೀಗ ಬಿಟ್ಬಿಡ್ಬೇಕಿದು, ಹೌದಾ? ಈಗ ನಮಗೆ ಇದು ಸಂಬಂಧ ಇಲ್ಲ. ಈ ಕಾಲಮ್ ಇದನ್ನ ಇವತ್ತು ಎಕ್ಸ್ ಅಂದ್ರೂ ಇದೆ, ಎಂ ಅಂದ್ರೂ ಇದೆ, ಹೌದಾ? ಸೊ ಇಲ್ಲಿ ನೀವು ಏನ್ ಮಾಡ್ಕೋಬಹುದು, ಸೊ ಎಕ್ಸ್ ಬದಲಿ ಎಂ ಮಾಡ್ಕೊಳ್ಳಿ, ಎಂ ಮೈನಸ್ ಎ ಅಂತ ಮಾಡ್ಕೊಳ್ಳಿ ಸ್ನೇಹಿತರೆ. ಅಂದ್ರೆ ನಿಮ್ದು ಲೆಕ್ಕಾಚಾರ ಕರೆಕ್ಟ್ ಆಗುತ್ತೆ, ಕರೆಕ್ಟಾ? ಸೊ ಇವಾಗ ಏನ್ ಮಾಡೋಣ ಸ್ನೇಹಿತರೆ, ಸೊ ಇಲ್ಲಿ ಆಸ್ it is 5 ಇದೆ, 5 ಮೈನಸ್ 35 ಇದೆ ಸ್ನೇಹಿತರೆ. ಯಾಕೆ 35 ತಗೊಳ್ತಾ ಇದ್ದೀನಿ ಗೊತ್ತಾಗ್ತಾ ಇದೆನಾ? ಸೊ ಆಲ್ರೆಡಿ ಇಲ್ಲಿ ನಾನೇನು ಅನ್ಕೊಂಡಿದ್ದೀನಿ ಅಸುಮೀನ ಇಲ್ಲಿ ನೋಡಿ. ಸೊ ಇದನ್ನ ಬ್ರಾಕೆಟ್ ಮಾಡ್ಕೊಳ್ತೀನಿ ಸ್ನೇಹಿತರೆ, ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ಎ ಎಷ್ಟು ಅಂದ್ರೆ 35 ಅಂತ ಅನ್ಕೊಳ್ಳೋಣ, ಇಲ್ಲಿ ಬರ್ದಿರ್ತೀನಿ ಸ್ನೇಹಿತರೆ, ಅವಾಗ ನಿಮ್ಗೆ ಐಡಿಯಾ ಬರುತ್ತೆ. ಹಾಗಾದ್ರೆ ಇಲ್ಲಿ ಎಷ್ಟಾಗುತ್ತೆ ಸ್ನೇಹಿತರೆ? ಖಂಡಿತ ಸೊ ಮೈನಸ್ 30 ಆಗುತ್ತೆ ನೋಡಿ ಸ್ನೇಹಿತರೆ, ಕ್ಲಿಯರ್ ಆಗ್ಲತ್ತದ? ಮೈನಸ್ 30, ಯಾಕಂದ್ರೆ ಸೊ ಮೈನಸ್ 35ರೊಳಗ ಪ್ಲಸ್ 5 ಕಳೀತಾ ಇದ್ರಿ, ಹಾಗಾಗಿ ಮೈನಸ್ ಆಗತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇಲ್ಲಿ 15 ಇದೆ ಸ್ನೇಹಿತರೆ, ಇಲ್ಲಿ ಮೈನಸ್ 35 ಇದೆ ಸ್ನೇಹಿತರೆ. ಇವಾಗ ನೋಡ್ರಿ, ಹೌದಾ? 15 minus 35 is equal to so minus 20 ಆಗ್ತಾ ಇದೆ ಸ್ನೇಹಿತರೆ, ಹೌದಾ? ಇಲ್ಲಿ 25 ಇದೆ ಸ್ನೇಹಿತರೆ, ಮೈನಸ್ 35 is equal to minus 10 ಬರುತ್ತೆ. ನೋಡಿ ಬೇಕಾದ್ರೆ ಎಷ್ಟು ಅಂತ, ಹೌದಾ? 25 ಮೈನಸ್ 35 is equal to minus 10 ಸರಿಯಾಗಿದೆ ಸ್ನೇಹಿತರೆ. ಇವಾಗ 35ರಲ್ಲಿ 35 ಕಳೆದ್ರೆ ಸೊ ನಿಮ್ಗೆ ಗೊತ್ತಿದೆ, ಸೊ ಎಷ್ಟು ಉಳಿತೆ? 0 ಉಳಿತೆ, ಹೌದಾ? ಆ 0 ಇಲ್ಲಿ ಬರ್ಕೊಂಡಿರ್ತೀನಿ, ಹೌದಾ? ಇಲ್ಲಿ ಪ್ಲಸ್ ನೋಡಿ, ಇಲ್ಲಿ ಏನಾಗುತ್ತೆ, 45 ಇಲ್ಲಿದೆ, 35 ಇಲ್ಲಿದೆ ಸ್ನೇಹಿತರೆ. ಹಾಗಾದ್ರೆ ಸೊ ಇಲ್ಲಿ ಏನಾಗುತ್ತೆ, 10 ಉಳಿತೆ. ಅದು ಯಾವುದು? 10 ಪ್ಲಸ್, ಹೌದಾ? ಈಗ ನೋಡಿ ಇಲ್ಲೇ ನಿಮಗೆ ಸೊ ಬೇಕಾದ್ರೆ 45 ಇದೆ, ಮೈನಸ್ 35 ಸ್ನೇಹಿತರೆ is equal to 10 plus ಬಂದಿದೆ, ನಿಮ್ಗೆ ಕಾಣಲ್ಲ ಸ್ನೇಹಿತರೆ, ಹೌದಾ? ನೆಕ್ಸ್ಟ್ ನೋಡಿ 55 ಇದೆ ಸ್ನೇಹಿತರೆ, ಮೈನಸ್ 35 is equal to 20 ಆಗುತ್ತೆ, ಹೌದಾ? ಸೊ ನೆಕ್ಸ್ಟ್ 65 ಇದೆ ಸ್ನೇಹಿತರೆ, 35 ಸೊ is equal to 30 ಆಗುತ್ತೆ ಸ್ನೇಹಿತರೆ, ಇರಲಿ, ಹೌದಾ? ಇದೇನು ಪ್ಲಸ್ ಮಾಡುವಂಥ ಅವಶ್ಯಕತೆ ನಮಗೆ ಬೇಕಾಗಿಲ್ಲ, ಯಾಕಂದ್ರೆ ನೆಸೆಸಿಟಿ ಇಲ್ಲ. ಯಾವ್ದು ನೆಸೆಸಿಟಿ ಇದೆ ಅದನ್ನು ನಿಮ್ಗೆ ಹೇಳಿರ್ತೀನಿ. ನಮಗೆ ಬೇಕಾಗಿರೋದು ಎಫ್ ಎಂ ಬೇಕು, ನೆನ್ಪಿಟ್ಕೊಳ್ರಿ, ಎಫ್ ಡಿ ಬೇಕು, ನೆನಪಿರ್ಲಿ. ನೆಕ್ಸ್ಟ್ ಲಾಸ್ಟ್ ಒನ್ ನಮಗೆ ಏನು ಬೇಕಾಗುತ್ತೆ, ಸೊ ಎಫ್ ಡಿ ಆದ ನಂತರ ನಾವು ಡಿ ಡ್ಯಾಶ್ ಅನ್ನ ಕನ್ಸಿಡರ್ ಮಾಡ್ತೀವಿ, ಹೌದಾ? ಸೊ ಆ ಮೂರು ಕಾಲಮ್ಗಳನ್ನ ಕಂಡುಹಿಡಿಬೇಕಾಗತ್ತೆ, ಹೌದಾ? So minus F D dash ಅಂತಾನೂ ಕೂಡ ತಗೋಬಹುದು. ಲಾಸ್ಟ್ ಕಾಲಮ್ ಏನಾಗಿದೆ, so summation F D dash ಅಂತ ತಗೊಳ್ತೀವಿ ಸ್ನೇಹಿತರೆ. ನೋಡಿ, ಸೊ ಇವಾಗ ಒಂದು ಏನಂದ್ರೆ ಎಫ್ ಇಂಟು ಯಾವುದು, ಎಫ್ ಕಾಲಮ್ ಅಂದ್ರೆ ಯಾವ್ದು ಐತ್ರಿ, frequency column. Next M column ಅಂತಂದ್ರೆ ಯಾವುದು, ಸೊ ಈ ಎಂ ಕಾಲಮ್ ಎಫ್ ಡಿ ಎಫ್ ಮತ್ತು ಇಂಟು ಎಫ್ ಇಂಟು ಡಿ, ಹೌದಾ? ಎಫ್ ಮತ್ತು ಡಿ ಕಾಲಮ್, ಹೌದಾ? ಡಿವಿಯೇಷನ್ ಕಾಲಮ್ ಅಂದ್ರೆ ಇದು ಕಾಲಮ್ ಎರಡು ಇಂಟು ಮಾಡ್ಕೋಬೇಕು ಸ್ನೇಹಿತರೆ. ಈಗ ಸೊ ಮೈನಸ್ 30 ಇದೆ, ಹೌದಾ? ಈ ಮೈನಸ್ 30ಕ್ಕ ನೆನ್ಪಿಟ್ಕೊಳ್ರಿ. ಸೊ 30 ಇಂಟು 5 is equal to 150 ಆಗುತ್ತೆ. ಬಟ್ ಅಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ನೆನಪಿರ್ಲಿ ಸ್ನೇಹಿತರೆ. ಯಾಕೆ ಇಲ್ಲಿ ಏನಾಗ್ತಾ ಇದೆ ಇಲ್ಲಿ ನೋಡಿ. ಸೊ ಎಫ್ ಅಂತಂದ್ರೆ ಏನು? ಫ್ರೀಕ್ವೆನ್ಸಿ ಕಾಲಮ್ ಸ್ನೇಹಿತರೆ. ಡಿ ಅಂತಂದ್ರೆ ಏನು? Deviation column. ಈಗ ಆಲ್ರೆಡಿ ನಾವು ಕಂಡು ಹಿಡಿದಿದ್ದೀವಿ ಮೈನಸ್ 30 ಮೈನಸ್ 20 ಬಂದಿದೆಯಲ್ಲ ಅದು ಕಾಲಮ್, ಹೌದಾ? ನೆಕ್ಸ್ಟ್ ಇಲ್ಲಿ 12 ಇದೆ ಸ್ನೇಹಿತರೆ, ಹೌದಾ? ಯಾವುದು 12 ಇಲ್ಲಿ ಇದೆ ನೋಡಿ ಎಫ್, ಹೌದಾ? 12 ಇಂಟು 20, ಹೌದಾ? ಸೊ is equal to 240 ಆಗುತ್ತೆ. ಯಾಕಂದ್ರೆ ಇಲ್ಲಿ ಮೈನಸ್ ಬರ್ಬೇಕು ಸ್ನೇಹಿತರೆ. ಇದು ಮೈನಸ್ ಇದ್ದಿದ್ದಕ್ಕೋಸ್ಕರ ಮೈನಸ್, ಪ್ಲಸ್ ಇಂಟು ಮೈನಸ್ ಮಾಡಿದ್ರೆ ಅಲ್ಲಿ ಮೈನಸ್ ಆಗುತ್ತೆ. ಸೊ ನೆಕ್ಸ್ಟ್ ನೋಡ್ರಿ 150 ಆಗುತ್ತೆ ಸ್ನೇಹಿತರೆ. 150 ಅದು ಯಾವುದು ಮೈನಸ್, ಯಾಕಂದ್ರೆ ಇಲ್ಲಿ 15 ಇದೆ ಸ್ನೇಹಿತರೆ, ಇಲ್ಲಿ ಮೈನಸ್ 10 ಇದೆ. ಎರಡು ಇಂಟು ಮಾಡಿದ್ರೆ 150 ಆಗುತ್ತೆ. ಅದು ಯಾವುದು ಮೈನಸ್ಸು 155, ಕರೆಕ್ಟಾ? ಇವಾಗ 25 ಇದೆ, ನೆಕ್ಸ್ಟ್ ಇಲ್ಲಿ 0 ಇದೆ ಸ್ನೇಹಿತರೆ. ಹಾಗಾದ್ರೆ ಎಷ್ಟಾಗುತ್ತೆ? 25 ಆಗುತ್ತೆ ಇಲ್ರಿ, ಹೌದಾ? 0 ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇದು 0 ಅಂತ ಬರ್ಕೊಂಡಿರ್ತೀನಿ. ನೆಕ್ಸ್ಟ್ 8 ಇಂಟು 10 80 ಆಗುತ್ತೆ ಸ್ನೇಹಿತರೆ. ಇದು ಪ್ಲಸ್ ನೋಡಿ ಸ್ನೇಹಿತರೆ, ಹೌದಾ? ಸೊ ನೆಕ್ಸ್ಟ್ ನೋಡಿ, ಸೊ 20 ಇಂಟು ಎಷ್ಟು? 20 ಇಂಟು 3 ಮಾಡ್ಕೋಬೇಕು. 6 3, ಸೊ ಏನ್ರಿ 3 2 6 ಅಂದ್ರೆ 6 ಅಂದ್ರೆ 60 ಆಗುತ್ತೆ ಸ್ನೇಹಿತರೆ. ಪ್ಲಸ್ ನೆಕ್ಸ್ಟ್ ಸೊ 3 2 6, ಇಲ್ಲಿ ನೋಡಿ 60, ಹೌದಾ? ಸೊ ಇವಾಗ ಒಂದು ಕಡೆ ಮೈನಸ್ಗಳನ್ನ ಮಾಡ್ಕೋಬೇಕು, ಇನ್ನೊಂದು ಕಡೆ ಪ್ಲಸ್ ಮಾಡ್ಕೋಬೇಕು ಸ್ನೇಹಿತರೆ. ಅವಾಗ ಉಳಿತು ಏನದೇ ಸಮಿಷನ್ ಎಫ್ ಡಿ ಆಗುತ್ತೆ. ಇಲ್ಲಿ ಸಮಿಷನ್ ಎಫ್ ಡಿ ಆಗುತ್ತೆ. ಸೊ ನೋಡೋಣ ಸ್ನೇಹಿತರೆ ಏನು ಉಳಿತೆ ಅಂತ, ಏನು ಮೈನಸ್ನಲ್ಲಿ ಬರುತ್ತೋ ಪ್ಲಸ್ನಲ್ಲಿ ಬರುತ್ತೆ ನೋಡ್ಬೇಕಾಗತ್ತೆ, ಹೌದಾ? ಸಮಿಷನ್ ಎಫ್ ಡಿ ಆಗತ್ತೆ, ನೋಡೋಣ. ಇವಾಗ ಒಂದು ಕಡೆ ಏನ್ ಮಾಡೋಣ್ರಿ, ಸೊ ಮೈನಸ್ಗಳನ್ನ ಪ್ಲಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ, ಹೌದಾ? ಸೊ ಯಾವ್ಯಾವ್ರಿ? 150 ಪ್ಲಸ್ ನೆಕ್ಸ್ಟ್ 240 ಪ್ಲಸ್, ಹೌದಾ? 150 ಪ್ಲಸ್, ಹೌದಾ? ಸೊ is equal to 50, ಇಲ್ಲಿ ಬರೆದಿರ್ತೀನಿ, ಜಾಗ ಪ್ಲೇಸ್ ಇಲ್ಲ, ಇಲ್ಲೇ ಬರ್ದಿರ್ತೀನಿ, ಹೌದಾ? 540 ಇದು ಮೈನಸ್ ಆಗುತ್ತೆ, ಯಾಕಂದ್ರೆ ಮೂರು ಮೈನಸ್ ಅದಾವ, ಒಂದು ಕಡೆ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ, ನೆನಪಿರ್ಲಿ. ಇವಾಗ ಇಲ್ಲಿ ಏನು ಉಳಿದಿದೆ ನೋಡ್ರಿ, ಇದು ಒಂದು ಕಡೆ ಸಪ್ರೇಟ್ ಪ್ಲಸ್ ಮಾಡ್ಕೊಳ್ಳೋಣ, ಹೌದಾ? 80 ಇದೆ ಸ್ನೇಹಿತರೆ ಪ್ಲಸ್, ಆಮೇಲೆ 60 60 ಅಂದರೆ 120 ಆಗುತ್ತೆ, direct 120 ಹಾಕೋತೀನಿ. Is equal to 200 ಸ್ನೇಹಿತರೆ, ಹೌದಾ? Is equal to 200. ಈಗ ಇದು ಪ್ಲಸ್ ಇದೆ, ಮೇಲ್ಗಡೆ ಮೈನಸ್ ಇದೆ ಸ್ನೇಹಿತರೆ. ಇವಾಗ ಕಳಿಬೇಕು ಸ್ನೇಹಿತರೆ, 0 0 ಆಗುತ್ತೆ, 4 4 ಬರುತ್ತೆ. ಸೊ ಇವಾಗ ಏನಾಗ್ತದೆ, 5 ಇದೆ, ಕೆಳಗಡೆ 2 ಇದೆ, ಆದರೆ ಇಲ್ಲಿ ಏನಾಗುತ್ತೆ 3. ಸೊ ಯಾವ್ದು 3 ಮೈನಸ್ ನೋಡ್ರಿ. ಸೊ ಇಲ್ಲಿ ಏನಾಗುತ್ತೆ ಮೈನಸ್ 340 ಬರುತ್ತೆ ಸ್ನೇಹಿತರೆ, ಗೊತ್ತಾಯ್ತಾ? ಎಸ್. ಸೊ ಯಾವಾಗ ಇಲ್ಲಿ ಜಾಗ ಸಾಕಾಗಲ್ಲ ಸ್ನೇಹಿತರೆ, ಇಲ್ಲಿ ಬರ್ದಿರ್ತೀನಿ ನೋಡ್ರಿ, ಮೈನಸ್ 300 ಎಷ್ಟಾಗಿತ್ತಾ ಇದೆ, 40 ಆಗಿದೆ, ಹೌದಾ? ಸೊ ಈ 340 ಯಾವುದು ಪ್ಲಸ್ ಅಲ್ಲ ಸ್ನೇಹಿತರೆ, ಮೈನಸ್. ಮೈನಸ್ ಯಾಕೆ ಬಂದಿದೆ ಸ್ನೇಹಿತರೆ, ಈ ಮೂರನ್ನ ನಾವು ಪ್ಲಸ್ ಮಾಡಿದಾಗ ಮೈನಸ್ 540 ಆಗುತ್ತಾ ಇದೆ ಸ್ನೇಹಿತರೆ, ನೆನಪಿರ್ಲಿ ನಿಮ್ಗೆ, ಹೌದಾ? ಸೊ ಆಮೇಲೆ 60 60 ಪ್ಲಸ್ 80 ಅವುಗಳನ್ನು ಕೂಡಿಸಿದಾಗ 200 ಆಗ್ತಾ ಇದೆ ಸ್ನೇಹಿತರೆ, ಅದು ಪ್ಲಸ್ ಆಗಿದೆ. ಹಾಗಾಗಿ ಇದರೊಳಗೆ ಕಳೆದಾಗ 340.
ಅದು ಮೈನಸ್ ಆಗಿರುತ್ತೆ. ಹಾಗಾಗಿ ನಾನು ಅದೇ ಬರ್ಕೊಂಡಿದ್ದೀನಿ, summation F D is equal to minus 340 ಅಂತ ಬರ್ಕೊಂಡಿದ್ದೀನಿ ಸ್ನೇಹಿತರೆ, ಹೌದಾ? ಎಸ್. ಸೊ ಇವಾಗ ಇಲ್ಲಿ ಒಳಗಿಂದ ಏನು ಮಾಡಿರ್ತೀನಿ ರೀ, ರಫ್ ಮಾಡಿಬಿಡ್ತೀನಿ, ಹೌದಾ? ಸೊ ಇಷ್ಟು, ಸೊ ಇದು ಕ್ಲಿಯರ್ ಆಗುತ್ತೆ. ಇವಾಗ ಏನು ಮಾಡಬೇಕು, ಡಿ ಡ್ಯಾಶ್ ಅನ್ನ ಕಂಡುಹಿಡಿಬೇಕು ಅಂದರೆ ಇಲ್ಲಿ ಒಂದು ನಾನು ಏನು ಮಾಡ್ಕೊಂಡಿದ್ದೀನಿ, ಫಾರ್ಮುಲಾ ತೊಗೊಂಡಿದ್ದೀನಿ, ಡಿ ಡಿವೈಡ್ ಬೈ ಸಿ ಅಂತ. ಸಿ ಅಂದರೆ ಇಲ್ಲಿ ಕಾಮನ್ ಫ್ಯಾಕ್ಟರ್ ಅಂತ ತೊಗೊಂಡಿದ್ದೀನಿ ಸ್ನೇಹಿತರೆ. ಕಾಮನ್ ಫ್ಯಾಕ್ಟರ್ ಅಂದರೆ ಇಲ್ಲಿ ಡಿಫರೆನ್ಸ್ ಎಷ್ಟಿರ್ತಾ ಇದಾವಲ್ಲ 10 ಅಂತ, ಅದಕ್ಕೋಸ್ಕರ ನಾನು 10 ಅಂತ ಭಾಗಿಸ್ಕೊಂಡು ಬಂದಿದ್ದೀನಿ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಡಿವಿಷನ್ ಕಾಲಮ್ ಸ್ನೇಹಿತರೆ, ಈ ಕಾಲಮ್, ಹೌದಾ? ಈ ಕಾಲಮ್ ಎಲ್ಲಿ ಅಂದರೆ ಇಲ್ಲಿ ಮಾಡಿರ್ತೀನಿ ನೋಡಿ. ಸೊ ಇವಾಗ ಮೈನಸ್ 30 ಇದೆ, ಕಾಮನ್ ಫ್ಯಾಕ್ಟರ್ 10 ಅಂತ ತೆಗೀರಿ, ಹೌದಾ? 10 1 10, ಸೊ 3 is the, ಹೌದಾ? ಅವಾಗ ಮೈನಸ್ 3 ಬರುತ್ತೆ ಸ್ನೇಹಿತರೆ, ಆ ಮೈನಸ್ 3ನೇ ಇಲ್ಲಿ, ಕರೆಕ್ಟಾ? ಎಸ್. ಈಗ ನೆಕ್ಸ್ಟ್ ಏನು ಬರುತ್ತೆ ಹೇಳ್ರಿ ಖಂಡಿತ. ಸೊ ಮೈನಸ್ 20 ಇದೆ, ಇಲ್ಲಿ ಮೈನಸ್ 2 ಬರುತ್ತೆ, ಇಲ್ಲಿ ಮೈನಸ್ 10 ಇದೆ, ಮೈನಸ್ 1 ಬರುತ್ತೆ, 0 ಇದೆ 0, ಸೊ 1 ಇದೆ, ನೆಕ್ಸ್ಟ್ 2 ಇದೆ, ನೆಕ್ಸ್ಟ್ 3 ಇದೆ ಸ್ನೇಹಿತರೆ, ಹೌದಾ? ಸೊ ಖಂಡಿತ, ಸೊ ಅದು ನಿಮ್ಗೆ ಗೊತ್ತಾಗಬೇಕು ಅಂತ, ಹೌದಾ? ಸೊ ಇವಾಗ ಇದಾದ ನಂತರ ನೆಕ್ಸ್ಟ್ ಏನಂತಂದ್ರೆ, ಸೊ ಈಗ ನಮ್ಗೆ ಉಳಿತೇನು, ಲಾಸ್ಟ್ ಕಾಲಮ್ ಉಳಿದಿದೆ. ಈಗ ನೋಡ್ರಿ, ಬೇಕಾದ್ರೆ ಇವು ಒಂದು ಕಡೆ 5 6 ಆಗಿತ್ತು, ಹೌದಾ? ಇಲ್ಲೇನು 6 ಮತ್ತು 5 ಕರೆಕ್ಟ್ ಆಗುತ್ತೆ, ಅಲ್ಲಿ ನಮ್ಗೆ ಉಳಿಯಲ್ರಿ, ಬೇಕಾಗಿಲ್ಲ ಇಲ್ಲಿ, ಹೌದಾ? ನೆಕ್ಸ್ಟ್ ಕಾಲಮ್ ಬೇಕು ನಮ್ಗೆ, ಇಂಪಾರ್ಟೆಂಟ್ ಇದ್ದಿದ್ದು ಈ ಕಾಲಮ್. ಸೊ ಫಾರ್ಮುಲಾ ಒಳಗೆ ಅವೇ ಇರುತ್ತೆ, ನಾ ಅದಕ್ಕೋಸ್ಕರ ಫಾರ್ಮುಲಾ ಆಮೇಲೆ ಹೇಳ್ತೀನಿ ಸ್ನೇಹಿತರೆ. ಫಾರ್ಮುಲಾ ಹಾಕಿ direct ನಾವು ಅದು ಪ್ರಾಬ್ಲಮ್ ಸಾಲ್ವ್ ಮಾಡೋಣ. ಇವಾಗ ನೋಡಿ ಸ್ನೇಹಿತರೆ, ಎಫ್ ಕಾಲಮ್, ಎಫ್ ಅಂತಂದ್ರೆ ಯಾವುದು ಇಲ್ಲಿ ನೆನ್ಪಿಟ್ಕೊಡ್ರಿ, ಮತ್ತೆ ಇದು ಫ್ರೀಕ್ವೆನ್ಸಿ ಕಾಲಮ್. ಡಿ ಡ್ಯಾಶ್ ಇವಾಗ ತಾನೇ ಕಂಡುಹಿಡಿದೀವಲ್ಲ, ಇದು ನೆನಪಿರ್ಲಿ ನಿಮಗೆ, ಹೌದಾ? ಇವಾಗ ನೋಡ್ರಿ, 5 ಇಂಟು 3, 5 ಮೂರ್ಲೆ 15 ಆಗುತ್ತೆ, ಹೌದಾ? ಪ್ಲಸ್ ಇಂಟು ಮೈನಸ್ ಮೈನಸ್, ಹೌದಾ? ಇಲ್ಲಿ ಪ್ಲಸ್ ಇದೆ, ಅಲ್ಲಿ ಮೈನಸ್ ಇದೆ. ಸೊ 12 ಇಂಟು 2 ಮಾಡ್ರಿ, ಹೌದಾ? ಇಲ್ಲಿ ಮೈನಸ್ 24 ಆಗುತ್ತೆ ಸ್ನೇಹಿತರೆ, ಯಾಕಂದ್ರೆ 12 ಎರಡ್ಲೆ 24 ಆಗುತ್ತೆನಾ, ಸರಿಯಾಗಿದೆ. ಸೊ 15 ಇಂಟು 1 ಮಾಡಿದ್ರೆ 15 ಆಗುತ್ತೆ, ಹೌದಾ? ಸೊ 0 ಅದು ಎಷ್ಟಲಿಂತನೂ ಇಂಟು ಮಾಡಿದ್ರು 0 ಆಗುತ್ತೆ. 25 ಇಂಟು 1 ಅನ್ನ 0 ಮಾಡಿದ್ರೆ ಅಲ್ಲಿ ಏನಾಗುತ್ತೆ, 0 ಆಗುತ್ತೆ, ಹೌದಾ? ಖಂಡಿತ. ಸೊ ನೆಕ್ಸ್ಟ್ ಕಾಲಮ್ ಯಾವ್ದು ಬಂತು ಈಗ, ಡಿ ಡ್ಯಾಶ್ ಆಯ್ತಾ? ಸೊ ಡಿ ಡ್ಯಾಶ್ ಕಾಲಮ್ದಾಗ ಇನ್ನ ಏನು ಉಳಿತು, ಇಲ್ಲಿ 1 ಉಳಿತು ನೋಡಿ. ಸೊ 8 ಇಂಟು 1, ಸೊ 8 ಆಗುತ್ತೆ. 8 ಇಂಟು 1 8. ನೆಕ್ಸ್ಟ್ 3 ಇಂಟು 2 6, ಕರೆಕ್ಟಾ? ನೆಕ್ಸ್ಟ್ ಇದನ್ನು 6 ಆಗುತ್ತೆ. ಯಾಕೆ ಗೊತ್ತ್ರಿ? ಸೊ ಇಲ್ಲಿ 2 ಅದ, ಇಲ್ಲಿ 3 ಇದೆ, ಇಲ್ಲಿ 2 ಇತ್ತು, ಇಲ್ಲಿ 3 ಇತ್ತು ಅಷ್ಟೇ, ಕರೆಕ್ಟಾ? ಎಸ್. ಸೊ ಇವಾಗ ನೋಡಿ ಸ್ನೇಹಿತರೆ, ಇವು ಮತ್ತೆ ಒಂದು ಕಡೆ ಪ್ಲಸ್ ಮಾಡ್ಕೋಬೇಕು. ಈ ಪ್ಲಸ್ ಮಾಡ್ಕೊಂಡಿದ್ದು ನಾ ಇಲ್ಲಿ ಬರೆದು ತೋರಿಸ್ತೀನಿ ಸ್ನೇಹಿತರೆ, ಕೆಳಗೆ ಹೋದ್ರೆ ನಿಮ್ಗೆ ಕಾಣಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ. ಇಲ್ಲಿ ನೋಡ್ರಿ, ಮೈನಸ್ 15 ಇದೆ, ಹೌದಾ? 15. ನೆಕ್ಸ್ಟ್ ಒಂದು ಕಡೆ ಇವೆಲ್ಲ ಪ್ಲಸ್ ಮಾಡ್ಕೊಳ್ತಾ ಇದ್ದೀನಿ, 24 ಪ್ಲಸ್ ಮಾಡ್ಕೊಂಡಿದ್ದೀನಿ, 15 ಮಾಡ್ಕೊಂಡಿದ್ದೀನಿ. ಸೊ is equal to 54 ಆಗ್ತಾ ಇದೆ. ಇಲ್ಲಿ ಬರೀತೀನಿ ನೋಡಿ ಸ್ನೇಹಿತರೆ, ಇದು ಇದ್ರದ್ದು, ಹೌದಾ? ನೆನ್ಪಿಟ್ಕೊಳ್ಳಿ. ಸೊ ಮೈನಸ್ 54, ಮೈನಸ್ 54 ನೆನಪಿರ್ಲಿ ಸ್ನೇಹಿತರೆ. ಇವಾಗ 8 ಒಂದು ಕಡೆ ಇದೆ, ಸೊ 6 ಒಂದು ಕಡೆ ಇದೆ, 6 ಇನ್ನೊಂದಿದೆ. ಸೊ is equal to 20 ಸ್ನೇಹಿತರೆ, 20. ಸೊ ಇದ್ರೊಳಗೆ ನೋಡ್ರಿ, ಸೊ 4 ಇಲ್ಲಿ ಉಳೀತು, ಇಲ್ಲಿ 3 ಉಳೀತು, ಮೈನಸ್ ಉಳೀತು, ಇಲ್ಲಿ minus summation F D, F D ಬರಬೇಕಲ್ಲ sir, sorry, okay, summation F D dash, summation F D dash FD dash ಇದು -34 ಬರ್ಕೊಳ್ಳಿ. ಕಾಣಿಸ್ತಾ ಇದೆನಾ? ಕ್ಲಿಯರ್ ಇದೆ? ಈಗ ಹೇಳ್ತಾ ಇದ್ದೀನಿ ನೋಡ್ರಿ ಸ್ನೇಹಿತರೆ, ನಿಮ್ಗೆ ಕಾಣಲ್ಲ. Summation FD dash -34. ಇಲ್ಲಿ ಏನು ಬಂದಿತ್ರಿ? -340 ನೋಡ್ರಿ ಸ್ನೇಹಿತರೆ, ಹೌದಾ? ಸೊ 140 ಇಲ್ಲಿ ಬಂದಿದೆ ಮೈನಸ್, ಇಲ್ಲಿ 34 ಬಂದಿದೆ, -34 ಬಂದಿದೆ. ಕ್ಲಿಯರ್ ಆಯ್ತಾ? ಎಸ್. ಇಷ್ಟು ಬಂತಂದ್ರೆ ನಿಮಗೆ ಕ್ಲಿಯರ್ ಆಗುತ್ತೆ. ಇದು ಹಾಕೋಬೇಡಿ, ಇದು ಅಂತಂದ್ರೆ ಅಲ್ಲಿ ಬೇಕಾಗಿತ್ತು, ಅದಕ್ಕೆ ನಾನು ಪ್ಲಸ್ ಮಾಡ್ಕೊಂಡಿದ್ದೀನಿ, ಸರಿನಾ? ಸೊ ಇಷ್ಟು ಒಂದ್ಸಲ ನೀವೆಲ್ಲರೂ ಬರ್ಕೊಂಡ್ಬಿಡಿ ಸ್ನೇಹಿತರೆ, ಸ್ಕ್ರೀನ್ ಶಾಟ್ ತಗೊಳ್ತಿರೋ ಏನು ಮಾಡ್ತೀರೋ ನೋಡ್ರಿ. ಇಷ್ಟು ಬೇಕು, ಇದಿತ್ತಂದ್ರೆ ಮುಂದೆ ಹೋಗಕ್ಕೆ ಬರುತ್ತೆ ಸ್ನೇಹಿತರೆ. ಮೂರು ಫಾರ್ಮುಲಾ ಹಾಕ್ಬೇಕು. ಮತ್ತು ನನಗೆ ಇನ್ನೊಂದು ಬೋರ್ಡ್ ಇಲ್ಲ, ಇದು ನಾನು ರಫ್ ಮಾಡಲೇಬೇಕಾಗತ್ತೆ ಸ್ನೇಹಿತರೆ, ಹೌದಾ? ಮಾಡ್ಬೋದಾ? ಖಂಡಿತ. ಎಸ್. ಇವಾಗ ನೋಡಿ ಸ್ನೇಹಿತರೆ, ಒಂದು 2 ನಿಮಿಷ ನನಗೆ ಟೈಮ್ ಕೊಡಿ, ಇದು ರಫ್ ಮಾಡ್ಕೊಳ್ತೀನಿ, ಹೌದಾ? ಒಂದೊಂದು ಕಂಡುಹಿಡಿತಾ ಹೋಗೋಣ ಸ್ನೇಹಿತರೆ, ಅವಾಗ ನಿಮ್ಗೊಂದಿಷ್ಟು ಕ್ಲಿಯಾರಿಟಿ ಸಿಗ್ತದೆ. ಕರೆಕ್ಟಾಗಿ ನೀವು ಅದನ್ನು ಏನು ಮಾಡ್ಕೋಬೋದು, ಕ್ಲಿಯರ್ ಮಾಡ್ಕೋಬೋದು. ಇವಾಗ ನೇರ ವಿಧಾನ ಸ್ನೇಹಿತರೆ. ಸೊ ನೇರ ವಿಧಾನಕ್ಕೆ ನಾನು ಕ್ಯಾಲ್ಸಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಸೊ ಜಾಸ್ತಿ ನಂಬರ್ಸ್ ಇರುತ್ತಲ್ಲ, ಅಲ್ಲಿ ಗೊತ್ತಾಗಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ. ಈಗ ನೋಡಿ, ಫಸ್ಟ್ ಒನ್ ನಾನು ಕಂಡುಹಿಡಿತಾ ಇದ್ದೀನಿ, X bar is equal to summation X, ಅಥವಾ ಇಲ್ಲಿ ಏನಾರ ಎಕ್ಸ್ ತಗೋಬಾರ್ದು, FM ಇದೆ ಸ್ನೇಹಿತರೆ, FM ತಗೊಳ್ಳೋಣ, ಏನಿಲ್ಲ, ಫಾರ್ಮುಲಾ ಹೇಗಿದೆ ಅದನ್ನೇ ಯೂಸ್ ಮಾಡೋಣ. ಆಲ್ರೆಡಿ ಸಮಿಷನ್ ಎಫ್ ಅಂತ ನಾನು ಮೊದಲಿಂದ ಇದ್ರೊಳಗೆ ಏನು ಮಾಡಿದ್ದೀನಿ, ಸಮಿಷನ್ ಎನ್ ಅಂತ, ಎನ್ ನಂಬರ್ಸ್ 70 ಅಂತಿತ್ತಲ್ಲ, ಅದು ನೆನಪಿರ್ಲಿ ನಿಮ್ಗೆ, ಹೌದಾ? ಸೊ ಇಲ್ಲಿ ಏನಾಗಿದೆ, ಸಮಿಷನ್ ಎಫ್ ಅಂತಿದೆ, ಇರಲಿ ಪರವಾಗಿಲ್ಲ, ಏನಿದೆ ಅದನ್ನೇ ತಗೊಳ್ಳೋಣ ಸ್ನೇಹಿತರೆ. ಇವಾಗ ನಾವು ವ್ಯಾಲ್ಯೂ ಹಾಕೊಳ್ಳೋಣ. X bar is equal to ಎಷ್ಟು ಬಂದಿದೆ ನೋಡಿ ಸ್ನೇಹಿತರೆ, ಸೊ 2110. ಈಗ ಸಮಿಷನ್ ಎಫ್ ಎಷ್ಟು ಬಂದಿತ್ತು? ಆಲ್ರೆಡಿ 70 ಬಂದಿತ್ತು, ಕರೆಕ್ಟಾ? ಸೊ 70 ಬಂದಿತ್ತಲ್ರಿ, ನೆನಪಿದೇನಾ? ಎಸ್, ಓಕೆ. ಸೊ ನೋಡ್ರಿ, ಇವಾಗ X bar is equal to, ಈಗ ನೋಡ್ರಿ 2110, ಹೌದಾ? 110 ಬಾಗಿಲೆ 70, ಬಾಗಿಲೆ 70. ಇವಾಗ ಇಲ್ಲಿ ಬರ್ತಾ ಇದೆ 30.14 ಅಂತಿದೆ, ಹೌದಾ? ಮುಂದೆ ನಾನು 1.15 ಮಾಡ್ಕೋಬೋದಿತ್ತು, ಬಟ್ ಮಾಡ್ಕೊಳಕ್ಕಾಗಲ್ಲ, ಯಾಕಂದ್ರೆ ಇಲ್ಲಿ ಪಾಯಿಂಟ್ ಒಳಗೆ 2 ಬಂದಿದೆ ಸ್ನೇಹಿತರೆ, 14, ಹೌದಾ? ಸೊ 30.14 ಅಂತ ಬಂದಿದೆ, ಮುಂದೆ 2 ಅಂತ ಬಂದಿದೆ ಇದ್ರೊಳಗಡೆ. ಹಾಗಾಗಿ ನಾನು ಏನು ಚೇಂಜ್ ಮಾಡಲ್ಲ, ಇದ್ದಿದ್ದು ಆ್ಯಸ್ it is ಹಂಗೆ ಇಟ್ಕೊಳ್ತೀನಿ. ಸೊ ನೋಡ್ರಿ, ಮುಂದಿಂದು ಎರಡು ಮೆಥಡ್ ಅಲ್ಲಿ ಕೂಡ ಇದೇ ಬರ್ಬೇಕು ಆನ್ಸರ, ನೆನ್ಪಿಟ್ಕೊಳ್ಳಿ, ಹೌದಾ? ಇದು ಇಲ್ಲಿ ಬರ್ದಿರ್ತೀನಿ ನೋಡ್ರಿ ಸ್ನೇಹಿತರೆ, ಒಂದನೇದು ಸೊ 30.14 ಬಂದಿದೆ ಅಂತ ನೆನಪಿರ್ಲಿ ನಿಮಗೆ ಸುಮ್ಮನೆ, ಹೌದಾ? ಸೊ ಯಾಕಂದ್ರೆ ಎರಡನೇದು ಎಷ್ಟು ಬರ್ತದ ಅಂತೇಳಿ ನಿಮ್ಗೆ ಒಂದಿಷ್ಟು ಕ್ಯೂರಿಯಾಸಿಟಿ ಇರುತ್ತೆ, ಹೌದಾ? ಎಸ್, ಇದು ರಫ್ ಮಾಡ್ಲಾ? ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಈ ಎರಡನೇ ಫಾರ್ಮುಲಾ ಸ್ವಲ್ಪ ನೀವು ಫಾರ್ಮುಲಾ ನೆನ್ಪಿಟ್ಕೊಂಡ್ರೆ ಸಾಕು ಸ್ನೇಹಿತರೆ. ಸೊ ಏನೋ ಕಾಂಪ್ಲಿಕೇಶನ್ಸ್ ಆಗೋದಿಲ್ಲ. ಈಗ ಎರಡನೇ ಫಾರ್ಮುಲಾಗ ನಾವು ಬರೋಣ.
ಇಲ್ಲಿ ಏನಾಗ್ತಾ ಇದೆ? ಎರಡನೇದು same X bar is equal to A plus summation. Next ನೋಡ್ರಿ, ಇಲ್ಲಿ ಯಾವ ಕಾಲಮ್ ತಗೋಬೇಕು? ಈಗ ಸಮಿಷನ್ ಇದು ಆಗಿದೆ, ಎಫ್ ಎಂ ಆಗಿದೆ. ಇವಾಗ ಎಫ್ ಡಿ ತಗೋಬೇಕು ಸ್ನೇಹಿತರೆ. ಸಮಿಷನ್ ಎಫ್ ಡಿ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. Summation F D divided by summation F ಅಂತ ಇದೇ ನೆನ್ಪಿಟ್ಕೊಳ್ಳಿ, ಹೌದಾ? ಇವಾಗ ನೋಡ್ರಿ, ಎಕ್ಸ್ ಬಾರ್ ಅಸುಮಿನ್ ನಾವು ಏನು ತಗೊಂಡಿದೀವಿ? ಆಲ್ರೆಡಿ ನಿಮ್ಗೆ ಗೊತ್ತಿದೆ, 35 ಅಂತ ತಗೊಂಡಿದೀವಿ, ನೆನಪಿರ್ಲಿ ಸ್ನೇಹಿತರೆ. ಎಸ್, ಕರೆಕ್ಟಾ? ಖಂಡಿತ. ಸೊ ಎ ಅಸುಮಿನ್ ಎಷ್ಟು ತಗೊಂಡಿದ್ವಿ? 35. ಎಸ್. ಸೊ ಇವಾಗ ಬ್ರಾಕೆಟ್ ತಗೋಬೇಕು. ಯಾಕೆ ಬ್ರಾಕೆಟ್ ತಗೋಬೇಕು ಹೇಳ್ರಿ ಸ್ನೇಹಿತರೆ? ಇಲ್ಲಿ ಡಿ ಏನಾಗಿದೆ? ಸಮಿಷನ್ ಎಫ್ ಡಿ ಏನಾಗಿದೆ? ಮೈನಸ್ ಒಳಗೆ ಬಂದಿದೆ, ಹೌದಾ? ಅದಕ್ಕೋಸ್ಕರ ಸೊ ನಾ ಬ್ರಾಕೆಟ್ ಹಾಕೊಳ್ತಾ ಇದ್ದೀನಿ. ಸೊ 340 ಇದೆ. ಎಷ್ಟಿದೆ ರೀ? 340 ಇದೆ, ಹೌದಾ? ಸೊ 340 ಇದೆ. ಸೊ ಕೆಳಗಡೆ 70 ಇದೆ, ಹೌದಾ? ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ಎಕ್ಸ್ ಬಾರ್ 35, ಸೊ ಪ್ಲಸ್, ಹೌದಾ? ಪ್ಲಸ್ ಇರಲಿ ಸದ್ಯಕ್ಕೆ, ಹೌದಾ? ಇವಾಗ ಏನು ಮಾಡೋಣ್ರಿ? ಈ 340 ಭಾಗಿಲೆ 70 ಸ್ನೇಹಿತರೆ, ಭಾಗಿಲೆ 70. ಸೊ ಇವಾಗ ಏನು ಬರ್ತಾ ಇದೆ? ಮೈನಸ್ ಸೊ 4 ಪಾಯಿಂಟ್ ಏನಾಗ್ತಾ ಇದೆ? 857 ಅಂತ ಬರ್ತಾ ಇದೆ ಸ್ನೇಹಿತರೆ. ಸೊ ಇಷ್ಟು ಬರ್ತಾ ಇದೆ ಸ್ನೇಹಿತರೆ. ಇದು ಅಲ್ಲ, ನೆನ್ಪಿಟ್ಕೊಳ್ಳಿ ಇಷ್ಟು, ಹೌದಾ? ಇವಾಗ ನೋಡಿ, ಇದು ಪ್ಲಸ್ ಹಾಕೊಂಡಿದ್ದಕ್ಕೋಸ್ಕರ ಮತ್ತೆ ಒಂದು ಲೈನ್ ಎಕ್ಸ್ಟ್ರಾ ಆಗುತ್ತೆ ನಾನು, ಇರ್ಲಿ ಪರವಾಗಿಲ್ಲ, ಹೌದಾ? ಸೊ ಇಲ್ಲಾಂದ್ರೆ direct ಮಾಡ್ಬೋದಿತ್ತು ನಾನು. ಸೊ ಈಗ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. So 4 into so 857 as it is. ಈಗ ಇದ್ರೊಳಗೆ ನಾನು direct ಮೈನಸ್ 35 ಮಾಡ್ಕೋತೀನಿ ಸ್ನೇಹಿತರೆ. 35 is equal to ಬಂದಿದೆ ಇಲ್ಲಿ ನೋಡಿ, ಹೌದಾ? ಸೊ ಇಲ್ಲಿ ಏನಾಗ್ತದೆ? 30.14 ಅಂತ ಬಂದಿದೆ. ಸೊ ಇದ್ರೊಳಗೆ ಮೈನಸ್ ಮಾಡಿದಕ್ಕೋಸ್ಕರ ಏನಾಗುತ್ತೆ? ಮೈನಸ್ ಬರುತ್ತೆ. ಬಟ್ ಇಲ್ಲಿ ಏನಾಗಿದೆ? ಇದ್ರೊಳಗೆ ಇದು ದೊಡ್ಡದಿದೆ ಸ್ನೇಹಿತರೆ, ಇಲ್ಲಿ ಮೈನಸ್ ಇಟ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ಅದಕ್ಕೋಸ್ಕರ, ಹೌದಾ? X bar is equal to, so ನೋಡಿ ಇಲ್ಲೇನಾಗಿದೆ? 30.142 ಸೇಮ್ ಬಂದಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಏನಿದೆ? ಸೊ ಮೊದಲಿಂದಕ್ಕೂ ಅದಕ್ಕೂ ಸೇಮ್ ಇದೆ. 30.14 ಇದೆಯಲ್ಲ, ಇಲ್ಲೂ ಕೂಡ ಅದೇ ಇದೆ. ಮುಂದೆ ಪಾಯಿಂಟ್ನಾಗ ಮುಂದೆ ಎರಡು ಅದ, ಇರಲಿ, ಅದು ಬರೆದ್ರು ಸರಿ ಬಿಟ್ಟರು ಸರಿ, ಏನು ತೊಂದರೆ ಇಲ್ಲ. ಇದು ಆಯ್ತಾ? ಎರಡನೇ ಕ್ಲಿಯರ್ ಆಯ್ತು ಅಂತ ಅನ್ಕೊಂಡಿದ್ದೀನಿ, ಹೌದಾ? ಫಾಸ್ಟ್ ಆಗಿದೆ ಏನ್ರಿ? ಇಲ್ಲ, ಹೌದಾ? ಎಸ್. ಈಗ ಮೂರನೇ ನೋಡಿ ಸ್ನೇಹಿತರೆ, ಹೌದಾ? ಮೂರನೇದು ಏನಿದೆ? ಇದನ್ನೇ ರಫ್ ಮಾಡ್ಕೊಳ್ಳ, ಇಲ್ಲಿಂದ ಸ್ವಲ್ಪ ಚೇಂಜ್ ಮಾಡ್ಕೊಂಡು ಬಿಡ್ತೀನಿ ಸ್ನೇಹಿತರೆ ನಾನು, ಹೌದಾ? ಸೊ ಇಲ್ಲಿಂದ ಸ್ವಲ್ಪ ಏನು ಮಾಡ್ಕೊಳ್ತಾ ಇದ್ದೀನಿ? ಇಲ್ಲಿ ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸಮಿಷನ್ ಎಫ್ ಡಿ ಡ್ಯಾಶ್ ಅದ, ಹೌದಾ? ನೆನ್ಪಿಟ್ಕೊಳ್ರಿ. ಸೊ ಇದು ಮೂರನೇದಾಗತ್ತೆ, ಹೌದಾ? ಸೊ ಇದು ಏನಾಗುತ್ತೆ? ಮೂರನೇದಾಗತ್ತೆ. ಇಲ್ಲಿ ಸರ್ ಏನು ಅಲ್ಲೇ ಕೇಳಿಸ್ ಅಲ್ಲೇ ಬರೀತಾ ಇದಾರಂತ ನಿಮ್ಮದು ಪೇಜಸ್ ಇರುತ್ತೆ. ನಾನು ಇಲ್ಲಿ ಡಿ ಡ್ಯಾಶ್ ಅಂತ ಅನ್ಕೊಂಡಿನಿ, ಇಂಟು ಕಾಮನ್ ಫ್ಯಾಕ್ಟರ್ ಸಿ, ನೆನಪಿರ್ಲಿ ಸ್ನೇಹಿತರೆ. ಇಲ್ಲಿ ಕಾಮನ್ ಫ್ಯಾಕ್ಟರ್ ಬರುತ್ತೆ, ಅಲ್ಲಿ ಬರೋದಿಲ್ಲ, ಹೌದಾ? ಸೊ ನೋಡ್ರಿ, ಎಕ್ಸ್ ಬಾರ್ ಸೇಮ್. ಸೊ ಇಲ್ಲಿ 35 ಆಸ್ it is ಇದೆ, plus summation F D dash ಎಷ್ಟಿದೆ ರೀ? ಎಸ್. ಸೊ ಇದು ಬ್ರಾಕೆಟ್ ಒಳಗ ಮೈನಸ್ 34 ನೆನಪಿರ್ಲಿ. ಸೊ ಇಲ್ಲಿ divided by 70 as it is ಬರುತ್ತೆ, ಇಂಟು ಕಾಮನ್ ಫ್ಯಾಕ್ಟರ್ 10, ಏನೂ ಇಲ್ಲ ಅಂದ್ರೆ ಒಂದು ಇರುತ್ತೆ ಅಂತ ಹೇಳಿದ್ದೀನಿ, ಸರಿನಾ? ಓಕೆ. ಸೊ ನೆಕ್ಸ್ಟ್ 35. ಸೊ 35 ಪ್ಲಸ್ ಇದು ಬ್ರಾಕೆಟಲ್ಲಿ, ಸೊ ಇದು ಎರಡು ಇಂಟು ಮಾಡ್ಕೊಂಡ್ರೆ ಏನಾಗುತ್ತೆ? ಮತ್ತೆ ಆಸ್ it is 340 ಆಗುತ್ತೆ, ಭಾಗಿಲೆ 70.
ಹೌದಾ? ಸೊ ಬಾಗಿಲೆ 70. X bar is equal to 35. ಈಗ ಪ್ಲಸ್ ಇಂಟು ಮೈನಸ್ direct ಮಾಡ್ಕೋತೀನಿ ಸ್ನೇಹಿತರೆ. ಇವಾಗ ಏನಾಗಿದೆ ನೋಡಿ, ಸೊ ಸೇಮ್ 340 ಬಂದಿದೆ, ಬಾಗಿಲೆ 70 ಇದೆ ಸ್ನೇಹಿತರೆ, ಬಾಗಿಲೆ 70. ಸೊ ಇಲ್ಲಿ ಏನು ಬಂತು ಅಂದರೆ 4.857 ಅಂತ ಬಂದಿದೆ ಸ್ನೇಹಿತರೆ. ಈಗ ಇದ್ರೊಳಗೆ ನಾನು ಕಳೀತಾ ಇದ್ದೀನಿ 35 ಐದು ಅಷ್ಟೇ, ಹೌದಾ? ಕಳೀತಾ ಇದ್ದೀನಿ, ಮತ್ತೆ ಅದೇ ಬಂತು ನೋಡ್ರಿ ಸ್ನೇಹಿತರೆ, ಆನ್ಸರ್ ಸೇಮ್ ಇದೆ. ಸೊ 30 ಪಾಯಿಂಟ್ ಬೇಕಾದ್ರೆ ನೀವು ಕ್ಯಾಲ್ಸಿ ಯೂಸ್ ಮಾಡ್ಕೋಬೋದು ಇವಾಗಿಂದ ಇವಾಗೆ, ಹೌದಾ? ಸೊ ಇಲ್ಲಿ ಪಾಯಿಂಟ್ ದೊಡ್ಡದು ಕಾಣಲಿ ಅಂತ ಸ್ವಲ್ಪ ಇಟ್ಟಿದ್ದೀನಿ ನೋಡಿ ಸ್ನೇಹಿತರೆ. ಸೊ ಅದನ್ನು ಕೂಡ ಸೇಮ್ ಇದೆ. ಸೊ 30.14 ಬಂದಿತ್ತ. ಮೂರು ಮೆಥಡ್ ಮಾಡಿದಾಗ ಸೇಮ್ ಬರ್ತದೆ, ಬರಲೇಬೇಕು ಅಂದರೆ ನಮ್ಮ ಕ್ಯಾಲ್ಕುಲೇಷನ್ ಕರೆಕ್ಟು. ಇಷ್ಟೇ ಸಿಂಪಲ್ ಇದೆ ಸ್ನೇಹಿತರೆ. ಕಂಟಿನ್ಯೂಸ್ ಸೀರೀಸ್ ಬಂದಾಗ ಈ ಥರ ಒಂದು ಕಾಂಪ್ಲಿಕೇಶನ್ ಭಾಳ ಜನ ನೀವು ಡಿಮ್ಯಾಂಡ್ ಮಾಡಿದಿರಿ, ಕೇಳಿದಿರಿ ಅಂತೇಳಿ ಇವತ್ತು ನಾನು ಟೈಮ್ ತೊಗೊಂಡು ಇದನ್ನು ಮಾಡಿದ್ದೀನಿ ಸ್ನೇಹಿತರೆ. ಸೊ ದಯವಿಟ್ಟು ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ ಅದನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಪೂರ್ತಿ ವಾಚ್ ಮಾಡಿ ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸಿಗೆಲ್ಲರಿಗೂ ಕೂಡ ಅದನ್ನು ಶೇರ್ ಮಾಡಿ ಸ್ನೇಹಿತರೆ. ತುಂಬ ಹೃದಯದ ಧನ್ಯವಾದಗಳು.